ಮಾನ್ಯರೇ, ಬಾದಾಮಿ, ಕಲ್ಯಾಣದ ಚಾಲುಕ್ಯರು ಮೊಘಲರಾದಿಯಾಗಿ ಆಡಳಿತಕ್ಕೆ ಒಳಪಟ್ಟು ಬ್ರಿಟಿಷ್ ಆಡಳಿತಾವಧಿಯಲ್ಲಿ ಬೆಳಗಾವಿ ಜಿಲ್ಲೆಯ ಉಪವಿಭಾಗ ಕೇಂದ್ರವಾಗಿದ್ದ ಗೋಕಾಕ ಸದ್ಯಕ್ಕೆ ಬಹುವೇಗವಾಗಿ ಬೆಳೆಯುತ್ತಿರುವ ಬೆಳಗಾವಿ ಜಿಲ್ಲೆಯ ಪ್ರಮುಖ ಶಹರ. ಕರ್ನಾಟಕದ ಹಳೆಯ ಮುನ್ಸಿಪಾಲ್ಟಿಗಳ ಪೈಕಿ ಒಂದಾಗಿರುವ ಗೋಕಾಕ ಈ ಹಿಂದೆ ಪುರಸಭೆ ಸ್ಥಾನಮಾನ ಹೊಂದಿದ್ದು 1995ರಲ್ಲಿ ನಗರಸಭೆಯ ಮೇಲ್ದರ್ಜೆಗೇರಿದೆ. ಈಗಂತೂ ರಾಜಕೀಯದ ಕೇಂದ್ರ ಬಿಂದುವಾಗಿ ಗುರುತಿಸಿಕೊಂಡಿದೆ. ಗೋಕಾಕ ಜಲಪಾತ, ಗೋಡಚಿನ ಮಲ್ಕಿ ಜಲಪಾತ, ಧುಪದಾಳ ಜಲಾಶಯ ಸೇರಿ ಘಟಪ್ರಭಾ ಪಕ್ಷಿಧಾಮ ಸೇರಿದಂತೆ ವಿವಿಧ ಪ್ರವಾಸಿ ತಾಣವನ್ನು ಹೊಂದಿದೆ. ಗೋಕಾಕ್ ನಗರ ಹಲವಾರು ವೈವಿಧ್ಯಮಯ ವಿಷಯಗಳಿಗಾಗಿ ನಾಡಿನಲ್ಲಿ ಹೆಸರು ಮಾಡಿದೆ. ಕಟ್ಟಿಗೆಯ ಹಣ್ಣಿನ ಫಲಕ, ಗೊಂಬೆ ಮುಂತಾದ ಕರಕುಶಲ ವಸ್ತುಗಳು ಇಲ್ಲಿ ತಯಾರಾಗ್ತವೆ. ಪ್ರಸಿದ್ಧ ಸಿಹಿ ತಿನಿಸು ಕರದಂಟುವಿನ ಜೊತೆಗೆ ಈಚೆಗೆ ಲಡಗಿ ಲಾಡು ಅಂದರೆ ಉಂಡಿ ಸಹ ತಯಾರಿಸಲಾಗ್ತಾ ಇದ್ದು, ಎರಡು ಸಾಗರದಾಚೆಗೂ ತಮ್ಮ ಕಂಪನ್ನ ಬೀರಿವೆ. ಗುಣಮಟ್ಟದ ಶಿಕ್ಷಣ ನೀಡುವ ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳು ಗೋಕಾಕ್ನ ಉಸಿರಾಗಿವೆ. ಸುಪ್ರಸಿದ್ಧ ಕಾರ್ಖಾನೆಗಳು, ಉತ್ಪಾದನಾ ಕಂಪನಿಗಳ ಮಳಿಗೆಗಳು, ವಾಣಿಜ್ಯ ಸಂಕೀರ್ಣಗಳು ಇಲ್ಲಿನ ವಾಣಿಜ್ಯ ಚಟುವಟಿಕೆಗಳಿಗೆ ಜೀವ ತುಂಬಿವೆ. ಆಡಳಿತಾತ್ಮಕ ಕಾರಣಗಳಿಗೆ ಜಿಲ್ಲಾ ಕೇಂದ್ರವಾಗುವತ್ತಲೂ ಗೋಕಾಕ್ ದಾಪುಗಾಲಿಟ್ಟಿದೆ. ಕನ್ನಡ ಸಾರಸ್ವತ ಲೋಕಕ್ಕೂ ಇಲ್ಲಿಯ ಕೊಡುಗೆ ಅಪಾರ. ಕನ್ನಡದ ಖ್ಯಾತ ಸಾಹಿತಿಗಳಾದ ಕೃಷ್ಣಮೂರ್ತಿ ಪುರಾಣಿಕ, ಬೆಟಗೇರಿ ಕೃಷ್ಣಶರ್ಮ, ಬಸವರಾಜ್ ಕಟ್ಟಿಮನಿ, ಪ್ರೊಫೆಸರ್ ಕೆಜಿ ಕುಂದಣಗಾರ್ ಮುಂತಾದ ಹಿರಿಕರು ಗೋಕಾವಿ ನಾಡಿಗೆ ಸೇರಿದವರಾಗಿದ್ದಾರೆ. ಗೋಕಾಕ್ ಚಳುವಳಿಯನ್ನ ನಾವಿಲ್ಲಿ ಸ್ಮರಿಸಬಹುದು. ಅದರಂತೆ ಗೋಕಾಕ್ನ ಜಾರಕಿಹೊಳಿ ಕುಟುಂಬದ ನಾಲ್ವರು ಸದಸ್ಯರು ಶಾಸಕರಾಗಿ, ಓರ್ವ ಚಿಕ್ಕ ವಯಸ್ಸಿನ ಸದಸ್ಯೆ ಸಂಸದೆಯಾಗಿದ್ದು ಇತಿಹಾಸವೇ ಸರಿ. ಇಂತಹ ಗೋಕಾವಿ ನಾಡಿನ ಅಭಿವೃದ್ಧಿ ಹಿತಚಿಂತನೆಯನ್ನ ಬಯಸಿ ನಾಡಿನ ಓದುಗರ ನಂಬರ್ 1 ಕನ್ನಡ ದಿನಪತ್ರಿಕೆ ವಿಜಯ ಕರ್ನಾಟಕ 10 ವರ್ಷಗಳ ನಂತರ ನಡೆಯುತ್ತಿರುವ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಒಂದು ಮಹತ್ವದ ಹೆಜ್ಜೆಯನ್ನ ಇಡ್ತಾ ಇದೆ. ಕಳೆದ ವರ್ಷವಷ್ಟೇ ಜಿಲ್ಲಾ ಕೇಂದ್ರ ಬೆಳಗಾವಿ ನಗರದಲ್ಲಿ ಬೆಳಗಾವಿ ಅಭಿವೃದ್ಧಿ ಶೃಂಗ ನಡೆಸಿ ಯಶಸ್ವಿಯಾಗಿದ್ದ ವಿಜಯ ಕರ್ನಾಟಕ ಈಗ ಈ ಪರಿಕಲ್ಪನೆಯನ್ನ ಗ್ರಾಮೀಣ ಭಾಗಕ್ಕೂ ವಿಸ್ತರಿಸಲು ಮುಂದಾಗಿದ್ದು, ಅದರ ಮೊದಲ ಭಾಗವಾಗಿ ಗೋಕಾಕ್ ಅಭಿವೃದ್ಧಿ ಶೃಂಗವನ್ನ ನಡೆಸೋಕೆ ಯೋಜಿಸಿದೆ. ಗೋಕಾಕ್ ನಾಡಿನ ಸಮಗ್ರ ಪ್ರಗತಿಯನ್ನೇ ಮುಂದಿಟ್ಟುಕೊಂಡು ಚಿಂತನ ಮಂಥನ ನಡೆಸಲಿರುವ ಈ ಶೃಂಗ ಗೋಕಾಕದ ಅಭಿವೃದ್ಧಿಗೆ ಹೊಸ ದಿಕ್ಸೂಚಿ ನೀಡುವುದರ ಜೊತೆಗೆ ಗೋಕಾಕ್ ನಾಡಿನ ಬೆಳಕಿಗೆ ಬಾರದ ಸಾಧಕರನ್ನ ಪರಿಚಯಿಸಲು ವೇದಿಕೆಯನ್ನ ಒದಗಿಸಲಿದೆ. ಈ ಅಪರೂಪದ ಕಾರ್ಯಕ್ರಮಕ್ಕೆ ನಾವು ತಮ್ಮ ಸಹಕಾರವನ್ನ ಕೋರ್ತಾ ಇದ್ದೇವೆ. ಧನ್ಯವಾದಗಳು.